ಸದ್ಭಕ್ತ ಮಹಾಶಯರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಿದ್ಧಲಿಂಗ ಮಹಾಯತಿಗಳ ಮಹಾರಥೋತ್ಸವ ಕಾರ್ಯಕ್ರಮದಲ್ಲಿ ಷಟ್ಸ್ಥಲ ಧ್ವಜ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಕ್ಕಂತಹ ಅಂಗನಹಳ್ಳಿ ಮಠದ ಸ್ವಾಮಿಗಳು, ಬೊಮ್ಮರಟ್ಟಿ ಮಠದ ಶ್ರೀಗಳು ಹಾಗೆ ಎಲ್ಲ ನಾಡಿನ ಹರಗುರು ಚರಮೂರ್ತಿಗಳು ಈ ಒಂದು ಮಹಾರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲ ಪರಮ ಪೂಜ್ಯರ ದಿವ್ಯ ಸಮ್ಮುಖದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ
ಹಿಂದೆ ತಗೊಳ್ಳಿ, ಸ್ವಲ್ಪ ಸ್ವಲ್ಪ ಫ್ರೀ ಆಗಿರುತ್ತೆ ಜಾಗ. ಹೋಗಿ, ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗಿ.
ಧ್ವಜ ಹಿಂದೆ ಇಟ್ಕೊಳ್ಳಿ.
ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹೋಗಿದ್ರೆ ಚೆನ್ನಾಗಿರೋದು. ಫ್ರೀ ಆಗಿರೋದು. ಅಣ್ಣ, ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ, ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ,
ಧ್ವಜ ಹಿಂದಕ್ಕೆ ಇಟ್ಕೊಳ್ಳಿ ಅಣ್ಣ ಒಂದ್ ಹೆಜ್ಜೆ.
ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹಿಂದೆ ಮಾಡಿ ಕೊಡ್ರಣ.
ಪೂಜೆಗೆ
ಪರಿಕಲ್ಪಯಾಮಿ ಗಂಧದ್ವಾರಾಂಜನ ನಿತ್ಯಾಂ ಪುಷ್ಪಂ ಪರಿಪೂರ್ಣಂ ಈಶ್ವರೀಗಂ ಸರ್ವಭೂತಾಂ ದಿವ್ಯ ಪರಿಮಳಗಂಧಾಕಾರಯಾಮಿ ಉಪಾಸ್ಮಣಿಗಾಯತಾನೋ ಪೌಮನಂ ದದಾತಿ ದೇವಾಯ ಸುಧಾರಯಾಮಿ ಧನಾಕಾರಂ. ಪತ್ತೆಲ್ಲ ಐತಪ್ಪ ಇಲ್ಲಿ? ಪತ್ತು ಪತ್ತು ಅಂತಾರಪ್ಪ ಇಲ್ಲಿ.
ಅದೃಷ್ಟಶಾಲಿಗಳಾಗಿ ಆಯ್ಕೆಯಾದಂಥವರು ಗಣ್ಯಮಾನ್ಯ ವ್ಯಕ್ತಿಗಳ ಒಳಗಾಗಿ ಆ ಒಂದು ಹರಾಜಿನ ಮೊತ್ತವನ್ನ ಶ್ರೀ ಕ್ಷೇತ್ರಕ್ಕೆ ಪಾವತಿಸಿ ರಸೀತಿಯನ್ನು ಪಡೆಯಬೇಕು ಅಂತ ಹೇಳಿ Tumkur ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಈಗಾಗಲೇ ನಂದಿ ಧ್ವಜ ಸ್ವೀಕಾರ ಕಾರ್ಯಕ್ರಮದಲ್ಲಿ
ನಮಸ್ತೆ ಅಸ್ತು ಭಗವಾನ್
ನಿರತರಾಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ
ಬಾಲಾಯ ಕಾಲ ಪಾರ್ವತಿ ಪದರ ಮಹಾದೇವ್, ಹರ ನಮ ಪಾರ್ವತಿ ಪದರ ಮಹಾದೇವ್. ಎಲ್ಲ ಬಿಡಿ, ಹಾಕ್ಬಿಡ್ತೀವಿ. ಹಂಗೆ ಜಾಸ್ತಿ
ಶ್ರೀ ಸ್ವಾಮಿಗಳ ಮಹಾರಥೋತ್ಸವದ
ಹಸ್ತಾಂತರ ಮಾಡ್ಬೇಕು. ಇಲ್ಲೇ ನಿಂತ್- ಇಲ್ಲೇ ನಿಂತ್ಕೊಳ್ಳಿ ಸರ್. ಹರಾಜ್ ಮಾಡ್ಬೇಕಂತಪ್ಪ, ಹರಾಜ್.
ಆ ಈಗಾಗಲೇ ಶಸ್ತ್ರದ ಹರಾಜು ಪ್ರಕ್ರಿಯೆಗೆ ಚಾಲನೆಯನ್ನ ಸರ್ಕಾರಿ ಸಹ ಎರಡು ಲಕ್ಷ ರೂಪಾಯಿ
ಹೇಳಿ ಯಾರ್ಯಾರು.
DkShivakumar ಸಾಹೇಬರು ಒಂದ್ ಲಕ್ಷ.
ಜಿಲ್ಲೆ. ಹಾಗೆಯೇ ಶ್ರೀಯುತ DkShivakumar ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು
ಒಂದ್ ಲಕ್ಷ ಒಂದ್ ಸಾವಿರದ ನೂರ ಹನ್ನೊಂದು.
ಒಂದು ಲಕ್ಷದ ಒಂದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳು ಕೆ ಎಸ್ ಪಂಡಿತ್ ರವರು. ಒಂದು ಸಾವಿರದ ಹನ್ನೊಂದು ರೂಪಾಯಿಗಳು ಶ್ರೀಯುತ why we Govindaraj ಅವರು Yediyur.
ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳು why we ಗೋವಿಂದರಾಜರವರು Yediyur. ಶ್ರೀಯುತ why we Govindaraj ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿಗಳು. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಗಂಗಣ್ಣನವರು ಗೌಡಗೆರೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಗಂಗಣ್ಣನವರು ಗೌಡಗೆರೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಗಂಗಣ್ಣನವರು ಗೌಡಗೆರೆ. ಸದ್ಭಕ್ತ ಮಹಾಶಯರೇ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮಹಾರಥೋತ್ಸವ ಕಾರ್ಯಕ್ರಮದ ಷಟ್ಸ್ಥಲ ಧ್ವಜ ಹಿಡಿತಕ್ಕಂತಹ ಅದೃಷ್ಟ
ಗೋವಿಂದರಾಜು ಒಂದೂವರೆ ಲಕ್ಷ.
ಶ್ರೀಯುತ why we ಗೋವಿಂದರಾಜರವರು ಒಂದೂವರೆ ಲಕ್ಷ ರೂಪಾಯಿಗಳು. ಶ್ರೀಯುತ why we ಗೋವಿಂದರಾಜರವರು Yediyur ಒಂದೂವರೆ ಲಕ್ಷ ರೂಪಾಯಿಗಳು. ಶ್ರೀಯುತ why we ಗೋವಿಂದರಾಜರವರು Yediyur ಒಂದೂವರೆ ಲಕ್ಷ ರೂಪಾಯಿಗಳು. ಪ್ರಥಮ ಕರೆ ಒಂದು ಸಾರಿ. ಶ್ರೀಯುತ why we ಗೋವಿಂದರಾಜರವರು Yediyur ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು ಒಂದು ಸಾರಿ. ಈ ಒಂದು ಶ್ರೀಕ್ಷೇತ್ರದ ಒಂದು ಐತಿಹ್ಯ, ಯಾರು ಷಟ್ಸ್ಥಲ ಧ್ವಜವನ್ನ ಹಿಡಿತಕ್ಕಂತಹ ಅದೃಷ್ಟಶಾಲಿಗಳಾಗ್ತಾರೋ ಅವರೆಲ್ಲರ ಬದುಕಿನ ಬವಣೆಗಳು ನೀಗಿ ಅವರ ಬದುಕು ತಮ್ಮೆಲ್ಲ ಬವಣೆಗಳನ್ನ ಹೊರಹಾಕಿ ಬದುಕು ಬಂಗಾರವಾಗ್ತಕ್ಕಂತಹ ಒಂದು ಸುಸಂದರ್ಭ. ಇಂತಹ ಒಂದು ನಿಟ್ಟಿನಲ್ಲಿ ಯಾರು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಒಂದು ಮಹಾರಥೋತ್ಸವದ ಒಂದು ಅದೃಷ್ಟಶಾಲಿಗಳು ಅಂತಕ್ಕಂತಹ ಒಂದು ಕೌತುಕ ಎಲ್ಲ ಸದ್ಭಕ್ತ ಮಹಾಶಯರಲ್ಲಿದೆ. ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು ಶ್ರೀಯುತ why we Govindaraj ಅವರು Yediyur ಒಂದು ಸಾರಿ. ಶ್ರೀಯುತ why we Govindaraj ಅವರು Yediyur ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ಸದ್ಭಕ್ತ ಮಹಾಶಯರೇ ಒಂದು ಬಾರಿ. ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು. ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು. ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು.
ಗೋವಿಂದರಾಜ್ ಒಂದು ಲಕ್ಷ ಕೊಟ್ರೆ ಗೋವಿಂದ ಬೆಲೆ ಕಮ್ಮಿ ಐತೆ. ಹಾ, ನಾವೆಲ್ಲ ಹದಿನಾರು ಹದಿನಾರು ಲಕ್ಷ ಕೊಡ್ಬೇಕು.
ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳು ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರ ಹೆಸರಿನಲ್ಲಿ ಎರಡು ಲಕ್ಷ ರೂಪಾಯಿಗಳು
ಹಾ, ನೀವೊಂದು ಹದಿನಾರು ಲಕ್ಷ ಬೆಲೆ ಕಮ್ಮಿ ಅಲ್ವಾ?
ಯಾರು ಕೂಗ್ತಾ ಇರೋದು ಅಂತಾನೆ ಹೇಳಿ.
ಒಂದು ಬಾರಿ.
ಯಾಕೆ ಕೂಗ್ರಿ ಅಂತ ನಿಮ್ಗೆ ದೇವಸ್ಥಾನ ದುಡ್ಡು ಬರ್ತದೆ ಯಾಕೆ? ಯಾಕೆ ಕೂಗ್ರಿ ಏನಂತೆ?
ಮೂರ್ ಜನ ಕೂಗ್ತಾ ಇದ್ದೀರಲ್ಲ,
ನಾವು
ಸದ್ಭಕ್ತ ಮಹಾಶಯರೇ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಸ್ವಾಮಿಯವರ ಮಹಾರಥೋತ್ಸವಕ್ಕೆ ಎಲ್ಲ ಹರಗೋಚರ ಮೂರ್ತಿಗಳು ಮತ್ತು ಅಪಾರ ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಾಗುವುದು.
ಅವ್ರ ಪರವಾಗಿ ಯಾರು ಕೂಗ್ತಾ ಇರೋದು?
ಈಗ ಷಟ್ಸ್ಥಲ ಧ್ವಜ ಹರಾಜು ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಎರಡು ಲಕ್ಷ ರೂಪಾಯಿಗಳು ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು Karnataka ಸರ್ಕಾರ. ಒಂದು ಸಾರಿ ಎರಡು ಲಕ್ಷ ರೂಪಾಯಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು.
ಎಲ್ಲ ಟಿವಿಲೂ ಸುದ್ದಿ
ಟಿವಿಲೆಲ್ಲ ಇದು ಮಾಡ್ತೀವಿ.
ಒಂದ್ಸಲ ಎರಡ್ ಸಲ ಅಂತ ಹೇಳಿ ಮಾಸ್ಟರ್.
ಸದ್ಭಕ್ತ ಮಹಾಶಯರೇ, ತಮ್ಮೆಲ್ಲರ ಗಮನಕ್ಕೆ ಸನ್ಮಾನ್ಯ DkShivakumar ಅವರು ಎರಡು ಲಕ್ಷ ರೂಪಾಯಿಗಳು ಎರಡು ಸಾರಿ. ಸನ್ಮಾನ್ಯ DkShivakumar ಅವರು ಎರಡು ಲಕ್ಷ ರೂಪಾಯಿಗಳು ಎರಡು ಸಾರಿ. ಸನ್ಮಾನ್ಯ DkShivakumar ಅವರು ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳ Karnataka ಸರ್ಕಾರ. ಸನ್ಮಾನ್ಯ DkShivakumar ಅವರ ಹೆಸರಿನಲ್ಲಿ ಶ್ರೀಯುತ ಗಂಗಣ್ಣನವರು ಗೌಡಗೆರೆ ಎರಡು ಲಕ್ಷ ರೂಪಾಯಿಗಳು ಮೂರು ಸಾರಿ. ಸದ್ಭಕ್ತ ಮಹಾಶಯರೇ, ಅವರಿಗೆ ಶುಭವನ್ನು ಹಾರೈಸೋಣ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ
ಮನವಿ ಮಾಡ್ಕೊಂತ ಇದ್ದೀವಿ ನೋಡ್ರಿ. ಆದ್ರಿಂದ ನೀವು ಧರಿಸಿರ್ತಕ್ಕಂಥ ಒಡವೆ ವಸ್ತುಗಳನ್ನ ಕಣ್ಣಿಗೆ ಕಾಣಿಸದಂತೆ ನೀವು ಕಾಪಾಡ್ಕೋಬೇಕು. ನಿಮ್ಮ ಮೊಬೈಲ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಒಡವೆ ವಸ್ತುಗಳಾಗಿರ್ಬೋದು, ದಯವಿಟ್ಟು.
ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮಹಾರಥೋತ್ಸವ ಕಾರ್ಯಕ್ರಮದ ಜಾತ್ರಾ ಪತ್ರಿಕೆ ಮುದ್ರಣ ಸೇವೆಯ ಒಂದು ಸೇವಾಕರ್ತರು ಶ್ರೀಮತಿ ಗಂಗಮ್ಮ ಕೆವಿ ಮತ್ತು ಎಚ್ ಎನ್ ರಾಮೇಗೌಡರು, ಪ್ರಶಾಂತ್ ನಗರ, ಬೆಂಗಳೂರು ಕ್ಷೇತ್ರದ ಪರವಾಗಿ Siddalingeshwara ರಲ್ಲಿ ನಾವು ಪ್ರಾರ್ಥಿಸ್ತೇವೆ. ಶ್ರೀಯುತ ಗಂಗಣ್ಣನವರು ಸನ್ಮಾನ್ಯ DkShivakumar ಸರ್ ಅವರ ಒಂದು ಪರವಾಗಿ ಇವತ್ತು ಶೇಷನ ಧ್ವಜವನ್ನ ಹಿಡಿದಿದ್ದಾರೆ. ಒಂದು ಮಹಾರಥೋತ್ಸವ ಈಗಾಗಲೇ ಶ್ರೀಸ್ವಾಮಿಯವರ ಒಂದು ಮಹಾಮಂಗಳಾರತಿ ಕಾರ್ಯಕ್ರಮ ನಡೀತಾ ಇದೆ. ತಾವು ಹಿರಿಯೂರಿನಿಂದ ಶ್ರೀಸ್ವಾಮಿಯವರಿಗೆ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವಂತಹ ಒಂದು ಸಂದರ್ಭ. ಎಲ್ಲ ಸದ್ಭಕ್ತ ಮಹಾಶಯರೇ, ಉಪಾಂಗವಾಗಿ ಸಾಗ್ತಾ ಇದೆ. ಎಲ್ಲ ಸದ್ಭಕ್ತ ಮಹಾಶಯರ ಒಂದು ಸಂದರ್ಭ. ಈಗ ರಥದ ಗಾಲಿಯ ಮುಂದೆ ಕಣ್ಣುಗಳನ್ನು ಇರ್ತಕ್ಕಂತಹ ಕಾರ್ಯ ಕೆಲಸ ನಡೀತಾ ಇದೆ. ದಯಮಾಡಿ ನಮ್ಮ ಎಲ್ಲ ಶ್ರೀ ಕ್ಷೇತ್ರದ ಸಿಬ್ಬಂದಿಯವರು ಮತ್ತು ಪೊಲೀಸ್ ಸಿಬ್ಬಂದಿಯವರು ರಥ ಶ್ರೀಮಂತೋಂತದ ನಿರಂಜನ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮಿನ ಬಹುಪರ. ದಯಮಾಡಿ ಯಾರು ಹಗ್ಗ ಎಳಿಬಾರ್ದು. ಹಗ್ಗ ಕೊಟ್ಟಿರ್ತಕ್ಕಂಥದ್ದು ಕೇವಲ ಜನರನ್ನು ರಕ್ಷಣೆ ಮಾಡುವ ದೃಷ್ಟಿಯಿಂದ. ಕೇವಲ ಚೈನ್ ಲಿಂಕ್ ಏನಿದೆ ಅದನ್ನ ಮಾತ್ರ ಎಳಿಬೇಕು. ಶ್ರೀಮದ್ ಮಹಾರಾಜ ನಿರಂಜನ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿನ ಭಕ್ತ ಮಹಾಶಯರೇ, ದಯಮಾಡಿ ರಥದ ಮುಂಭಾಗದಲ್ಲಿ ಏನೋ ಒಂದು ಕಣ್ಣಿ ಕೊಟ್ಟಿದ್ದಾರೆ, ಅಲ್ಲಿ ನೂಕುನುಗ್ಗಲಿಕ್ಕೆ ಅವಕಾಶ ಕೊಡದಂತೆ ದಯಮಾಡಿ ತಾವು ಸಹಕರಿಸಬೇಕು. ಶ್ರೀಸ್ವಾಮಿಯವರ ಮಹಾರಥೋತ್ಸವ ಬಹಳ ವಿಜೃಂಭಣೆಯಿಂದ ಸಾಗಿ ಬರ್ತಾ ಇದೆ. ಶ್ರೀಸ್ವಾಮಿಯವರ ಒಂದು ಮಹಾರಥೋತ್ಸವ ಬಹಳ ವಿಜೃಂಭಣೆಯಿಂದ ಸಾಗ್ತಾ ಇದೆ. ತಾವೆಲ್ಲರೂ ಕೂಡ ಭಕ್ತ ಸಮೂಹ ಹಣ್ಣು ದವನಗಳನ್ನ ಎಸೆದು ಕಣ್ತುಂಬಿಕೊಳ್ತಕ್ಕಂತಹ ಒಂದು ಸುಸಂದರ್ಭ.